ನೋಡಿ, ಧರ್ಮಸ್ಥಳದಲ್ಲಿ ನಡೆದ ಅನುಮಾನಾಸ್ಪದ ಸಾವುಗಳ ತನಿಖೆ ನಡೀತಾ ಇದೆ. ನನ್ನ ಪ್ರಕಾರ ಅನುಮಾನಾಸ್ಪದ ಸಾವು ಈ ವಸಂತಿದು. ಮದುವೆಯಾಗಿ ಒಂದು ತಿಂಗಳು ಎಂ ಎಸ್ ರಾಮಯ್ಯ ಹಾಸ್ಪಿಟಲ್ನಲ್ಲಿ ನರ್ಸು, ಚಿಕಿತ್ಸೆಗೆ ಅಂತ ಬರ್ತಾ ಇದ್ದ ಶ್ರೀವತ್ಸನ ಜೊತೆಗೆ ಸ್ನೇಹ ಆಗಿ ಪ್ರೀತಿಯಾಗಿ ಮದುವೆಯಾಗಿತ್ತು. ನೋಡಿ, ಚಿಕಿತ್ಸೆಗೆ ಅಂತ ಹೋಗ್ತಾ ಇದ್ದಂಥ ರಂಗಪ್ರಸಾದರು ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ದ ಸುಜಾತ ಜೊತೆಗೆ ಲಿವಿನ್ನಿಗೆ ಹೋದರು. ಇದು ಹಾಗೆ ಆಯಿತು. ಮಗನ ಕಥೆನೂ ಹಾಗೆ, ತಂದೆ ಕಥೆನೂ ಹಾಗೆ. ಮದುವೆಯಾಗಿ ಒಂದು ತಿಂಗಳಿಗೆ ನಾಪತ್ತೆ ಆಗ್ಬಿಡ್ತಾರೆ ಅವರು. ಜುಲೈ ಹತ್ತು ಎರಡು ಸಾವಿರದ ಏಳು ನಾಪತ್ತೆ. ಇಪ್ಪತ್ನಾಲ್ಕು ದಿನಗಳ ನಂತರ ಆಕೆಯ ಶವ ನದಿಯಲ್ಲಿ ತೇಲ್ತಾ ಇರುತ್ತೆ. ಆ ನಾಪತ್ತೆ ಪ್ರಕರಣದಲ್ಲಿ ಪೊಲೀಸರು ಯಾರನ್ನ ಕರೆದು ವಿಚಾರಣೆ ನಡೆಸಿದರು ಅಂತ ನಿಮಗೆ ಹೇಳಿದ್ರೆ ಪ್ರಕರಣ ಎಲ್ಲಿಂದ ಎಲ್ಲಿಗೋ ಹೋಗ್ಬಿಡುತ್ತಿದು, ಪ್ರಕರಣ ಎಲ್ಲಿಂದ ಎಲ್ಲಿಗೋ ಹೋಗ್ಬಿಡುತ್ತೆ. ಆ ಸಾವು ಹೆಂಗಾಯಿತು ಅನ್ನೋದರ ತನಿಖೆ ಯಾರ್ಯಾರ ಬುಡಕ್ಕೆ ಬರುತ್ತೋ ಗೊತ್ತಿಲ್ಲ ನನಗೆ. ಆವಾಗ ಪೊಲೀಸರು ಒಂದು ಅಪರಿಚಿತ ಶವ ಕೊಳೆತ ಸ್ಥಿತಿಯಲ್ಲಿದೆ, ಕರೆಕ್ಟಾಗಿ ಐಡೆಂಟಿಫೈ ಆಯಿತು. ಅವ್ರ ಕೈ ಒಂದೇನೋ ಬೆಂಕಿ ಹತ್ತಿ ಸುಟ್ಟೋಗಿತ್ತಂತೆ, ಗುರುತಿಸ್ತಾ ಇದ್ರು. ಕೊರಳಲ್ಲಿದ್ದ ಅಯ್ಯಂಗಾರ್ ಶೈಲಿಯ ತಾಳಿ ಜೊತೆಗೆ ಆಕೆ ಹಾಕಿಕೊಂಡ ಚೂಡಿದಾರದ ಮೇಲಿನ ಈ ಟೇಲರ್ ಮಾರ್ಕ್ ಇರುತ್ತಲ್ಲ, ಅದರ ಆಧಾರದ ಮೇಲೆ ಶವ ಗುರುತು ಸಿಗೋದು ಇಪ್ಪತ್ನಾಲ್ಕು ನಾಪತ್ತೆಯಾದ ಇಪ್ಪತ್ನಾಲ್ಕು ದಿನಗಳ ನಂತರ. ದಫನ್ ಮಾಡಿದ್ರು ಮನೆಯವರು, ಆತ್ಮಹತ್ಯೆ ಇರಬೇಕು ಅಂತ ಅನ್ಕಂಡು. ಅಲ್ಲಿಗೆ ಆ ಕಥೆ ಮುಗಿಯಿತು. ಸುಜಾತಾ ಭಟ್ ಬಿಡುಗಡೆ ಮಾಡಿದ್ದು ಅಥವಾ ವಕೀಲರ ಎದುರಿಗೆ ಕೂತ್ಕೊಂಡು ಆ ಪಾಸ್ಪೋರ್ಟ್ ಸೈಜ್ ಫೋಟೋ ತೋರಿಸಿದ್ದು it was of Vasanthi. ಈಗಲೂ ಹೇಳೋದು ಅದು ನನ್ನ ಮಗಳು, ನನ್ನ ಮಗಳು, ನನ್ನ ಮಗಳ ಅಸ್ಥಿಪಂಜರ ಸಿಕ್ಕರು ವಾಪಸ್ ಕೊಡಿ ಅಷ್ಟೇ. ಆಕೆಯ ರೇಪು ಮರ್ಡ್ರು ಯಾವ ವಿಷಯಕ್ಕೂ ಹೋಗಕ್ಕೆ ಹೋಗಬೇಡಿ, ಹೋಗಿ ಅಂತ ನಾನೆಲ್ಲಿ ಹೇಳ್ತಿದ್ದೀನಿ ಅಂತಾರವರು. ಹೋಗಿ ಅಂತ ನಾನೆಲ್ಲಿ ಹೇಳ್ತಿದ್ದೀನಿ. ಷಡ್ಯಂತ್ರ ಯಾರೋ ಅನನ್ಯ ಭಟ್ ಸಾವಿಗೆ ನ್ಯಾಯ ಕೇಳೋದಲ್ಲ ಇಲ್ಲಿ, ಧರ್ಮಸ್ಥಳಕ್ಕೆ ಕಳಂಕ ಅಂಟಿಸೋದು ಅಷ್ಟೇ. ದೇವಸ್ಥಾನದವ್ರು ಕರ್ಕೊಂಡು ಹೋಗಿದ್ದನ್ನು ನೋಡಿದೆ, ನೋಡಿದವರಿದ್ದರು. ವೀರೇಂದ್ರ ಹೆಗ್ಗಡೆ, ಹರ್ಷೇಂದ್ರ ಹೆಗ್ಗಡೆ ನನ್ನನ್ನು ಬೈದು ಹೊರಗೆ ಹಾಕಿದ್ರು. ದೇವಸ್ಥಾನದ ಸಿಬ್ಬಂದಿ ಕತ್ತಲ ಕೋಣೆಯಲ್ಲಿ ಕೂಡ ಹಾಕಿ ನನ್ನನ್ನು ಹೊಡೆದ್ರು. ಆದರೆ ಆ ಯಾವ ವಿಷಯನೂ ತನಿಖೆ ಮಾಡಬೇಡಿ. ಅಸ್ಥಿ ಪಂಜರ ಸಿಕ್ಕರೆ ಕೊಡಿ, ಸಿಗದೆ ಹೋದರೆ ವೃದ್ಧ ತಾಯಿಯೊಬ್ಬರು ಕಣ್ಣೀರು ಹಾಕ್ಕೊಂಡು ಅಲ್ಲಿಂದ ಹೋಗ್ಬಿಟ್ರು, ಅಷ್ಟೇ ಉಳಿಯೋದಲ್ವಾ. ತನ್ನ ಮಗಳ ಅಸ್ಥಿ ಪಂಜರವಾದರೂ ಸಿಗುತ್ತಾ ಅಂತ ಕಾತರದಿಂದ ಕಾಯ್ತಾ ಇದ್ದ ಅಜ್ಜಿ ದುಃಖದಿಂದ ತಮ್ಮ ಮನೆಗೆ ತಾವು ಹೊರಟು ಹೋದರು. ಧರ್ಮಸ್ಥಳದಲ್ಲಿ ಇನ್ನೊಂದು ನಿಗೂಢ ಸಾವು ಬೆಳಕಿಗೆ ಬರಲೇ ಇಲ್ಲ. ಇದೇ ಅಲ್ವಾ ಟೋಟಲ್ ಪ್ಲ್ಯಾನ್ ಇರೋದು.
ಈ ರೀತಿ ಪ್ರಶ್ನೆಗೆ ಸರಿಯಾಗಿ ಮರುಪ್ರಶ್ನೆಗಳನ್ನು ಹಿಂದಿನಿಂದನೂ ಹಾಕ್ಕೊಂಡು ಬಂದಿದ್ದರೆ ಈ ಷಡ್ಯಂತ್ರ ಇಷ್ಟುದ್ದ ಬೆಳೀತಿರಲಿಲ್ಲ. ಆವಾಗ ನೆಗ್ಲೆಕ್ಟ್ ಮಾಡಿದ್ದೇ ತಪ್ಪು. ಇರಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.